Hello
hello ಮಗ, ಎಲ್ಲಿದ್ಯೋ?
ಲೋ ಮಗ, ನಾನ್ ಮೈಸೂರಿಗೆ ಲೈಟಿಂಗ್ಸ್ ನೋಡೋಣ ಅಂತ ಬಂದಿದ್ದೀನೋ.
ಎಲ್ಲೋ ಲೈಟೇ ಕಾಣಿಸ್ತಾ ಇಲ್ಲ.
ಏನ ಲೈಟ್ ಕಾಣಿಸ್ತಾ ಇಲ್ವಾ? ಈಗ ನೋಡು.
ಆ, ಈಗ ಕಾಣಿಸ್ತಾ ಇದೆ ಮಗ. ಏನ್ ಮಗ, ಇಷ್ಟ್ ಚೆನ್ನಾಗಿ ಬಿಟ್ಟಿದ್ದಾರೆ ಲೈಟಿಂಗ್ಸು.
ಇರ್ ಮಗ, ಇಷ್ಟಕ್ಕೆ ಹೆಂಗಂದ್ರೆ ಹಂಗೆ? ನೋಡು, ಒಳಗಡೆ ಎಲ್ಲ ತೋರಿಸ್ತೀನಿ ಬಾ. ನೋಡು ಹೆಂಗೈತೆ ನೋಡಕ್ಕೆ. ಎರಡು ಕಣ್ಣಲ್ಲ, ಅದ್ರ ಜೊತೆ ಇನ್ನೊಂದ್ ಎರಡು ಕಣ್ಣಿಕ್ಕಂಬ.
ಹೌದಾ?
ಮತ್ತೆ ಮೈಸೂರು ದಸರಾ ಅಂದ್ರೆ ಸುಮ್ನೆನಾ?
ಮುಚ್ಕೊಂಡು ಎಗರ್ಕೊಳ್ಳಲೆ ನನ್ನ ಮಗನೇ. ಏನೋ ಕೇಳ್ತಾ ಇದ್ದೀನಿ ಅಂತ ಅಂದ್ರೆ ನನ್ನ ಹತ್ರನೇ ಇಷ್ಟೊಂದು ಪುಂಗ್ಬಾರ್ದು.
ಅಂದ್ರೆ ನೀನು ಗೊತ್ತಾಗೋಯ್ತಾ?
ಮರಿ, ಇದು ನಮ್ ಕುಣಿಗಲ್ ಕಣ.
ಹ್ಞೂ ಮಗ, ನಿನ್ ಕುಣಿಗಲ್ಲೇ. ಏನೋ ಪುಂಗಾನ ಅಂತ ನೋಡ್ದೆ, ಆಗ್ಲಿಲ್ಲ. ಆದ್ರೂ ಒಂದ್ಸಲಿ ತೋರ್ತೀನಿ ನೋಡ್ಕೊ, ನಿಮ್ ಕುಣಿಗಲ್ಲು ಯಾವ್ಯಾವ ತರ ಎಲ್ಲ ಲೈಟಿಂಗ್ಸ್ ಮಾಡಿದಾರೆ ಅಂತ. ಅದು ಸರಿ ಮಗ, ನಿಮ್ ಕುಣಿಗಲಲ್ಲಿ ಯಾವತ್ತಿಂದ ದಸರಾ ಮಾಡಕ್ ಸ್ಟಾರ್ಟ್ ಮಾಡ್ಕೊಂಡ್ರಿ?
ಯಾಕೋ?
ಇಷ್ಟೊಂದೆಲ್ಲ ಲೈಟಿಂಗ್ಸ್ ಬಿಡಿಸ್ಬಿಟ್ಟಿದ್ದೀರಲ್ಲಪ್ಪ, ಅದಕ್ಕೆ ಕೇಳಿದೆ. ಬೆಂಗಳೂರಿಂದ ಧರ್ಮಸ್ಥಳಕ್ಕೆ ಹೋಗೋಣ ಅಂತ ಬಸ್ ಹತ್ತದೆ. ಒಂದ್ ನಿದ್ದೆ ಮಾಡಿದ್ರೆ ಅವಾಗ ನೋಡ್ತೀನಿ ಎಲ್ಲ ಮೈಸೂರಿಗೆ ಬಂದ್ಬಿಟ್ಟಿದೀನಿ ಅಂತ ಅಂದ್ಬಿಟ್ಟು ಇಲ್ಲೇ ಹೇಳ್ಕೊಂಡೆ. ಇಳಿದ್ಮೇಲೆ ಗೊತ್ತಾಯ್ತು ನನಗೆ ಕುಣಿಗಲ್ಗೆ ಬಂದಿದ್ದೀನಿ ಅಂತ. ಅಪರೂಪಕ್ಕೆ ನಿಮ್ಮೂರಲ್ಲಿ ಮಳೆ ಹೋಯ್ತಾ ನೋಡು, ನೋಡ್ ಖುಷಿ ಪಡು.
ಖುಷಿ ವಿಷಯಕ್ಕೆ ಖುಷಿ ಪಡೋನ್ ಬಿಡ್ ಮಗ. ಹಂಗೆ ನೀನ್ ಮಳೆ ಅಂದಿದ್ಕೆ ನೆನಪಾಯ್ತು, ನಮ್ ಕುಣಿಗಲ್ ಕೆರೆನೂ ತುಂಬದೆ, ಹೋಗಿ ನೋಡ್ಕೊಂಬಂದ್ಬಿಡು ಹಂಗೆ.
ಆಯ್ತಪ್ಪ, ಅದನ್ನು ನೋಡ್ಕೊಂಡ್ ಬರ್ತೀನಿ. ಅದಕ್ಕಿಂತ ಮುಂಚೆ ಇದೇನಕ್ಕೆ ಲೈಟಿಂಗ್ಸ್ ಬಿಟ್ಟಿದ್ದೀರಾ ಅದನ್ನ ಹೇಳಿ.
ಲೋ ದಡ್ಡ, ಕುಣಿಗಲೆಲ್ಲ ಇಷ್ಟೆಲ್ಲ ರೌಂಡ್ ಹೊಡ್ದಿದ್ಯಾ, ಆದ್ರೂ ನಿನಗೆ ಗೊತ್ತಾಗ್ಲಿಲ್ವಾ? ಇದು ದಸರಾ ಲೈಟಿಂಗ್ಸ್ ಅಲ್ಲ ಮಗ. ಕುಣಿಗಲಲ್ಲಿ ಬಜರಂಗ ದಳದಿಂದ ಹಿಂದೂ ಮಹಾಗಣಪತಿ ಅಂತ ಕುಂಡಿಸಿದೀವಿ, ಅದ್ರ ಲೈಟಿಂಗ್ಸ್.
ಹೌದಾ? ಎಲ್ಲಿ ಮಗ?
ಆ, ಇವಾಗ ನೀನ್ ಇದೆಯಲ್ಲ ಅಲ್ಲೇ, GKBMS field ಅಲ್ಲಿ. ಒಳಗಡೆ ಹೋಗು, ತುಂಬಾ ಚೆನ್ನಾಗಿದೆ.
ಹೋಗ್ತೀನಿ ಮಗ, ಇಷ್ಟು ದೂರ ಬಂದವನು ಒಳಗಡೆ ಹೋಗ್ದಲೇ ಇರ್ತೀನ? ಹ್ಞೂ ಮಗ, ಹಿಂದೂ ಮಹಾಗಣಪತಿ ಸಾಕಾದಾಗೆ ಮಾಡ್ತಾ ಇದೀರ ಬಿಡಿ ಮಗ. ಹಂಗೆ ನೀನು ಒಂದ್ ಸ್ವಲ್ಪ ಫೋನ್ ಕಟ್ ಮಾಡು, ದೇವ್ರನ್ನ ಒಂದ್ಸಲಿ ಪರ್ಸನಲ್ ಆಗಿ ಮಾತಾಡ್ಸ್ಕೊಂಡ್ ಬರ್ತೀನಿ.
ಹುಷಾರ್ ಮಗ, ಬಾಯ್.
ಹಾಯ್, ನಮಸ್ಕಾರ ಬಸ್ಸು.
ಇಲ್ಲಿ ಹಂಗೆ ನೆಮ್ಮದಿಯಾಗಿದ್ದೀನಿ, ಇಲ್ಲಿಗೂ ಬಂದ?
ಏನ್ ಮಾಡಕ್ ಬಸ್ಸು, ನಿಮ್ಮನ್ ಕಂಡ್ರೆ ಹಂಗೆ ನನ್ಗೆ ಹೆವಿ ಲವ್. ನೀವೆಲ್ಲೋ ನಾವಲ್ಲೇ.
ಬಂದಿದ್ದಕ್ಕೆ ಅದನ್ನ ಹೇಳು ಫಸ್ಟ್.
ಇನ್ನೇನಕ್ ಬರೋಣ ಬಸ್ಸು, ನಿಮ್ಮನ್ ನೋಡಕ್ಕೇನೆ. ದೇವಲೋಕದಲ್ಲಿದ್ದೀನ ಭೂಲೋಕದಲ್ಲಿದ್ದೀನ ಅಂತ ಒಂದ್ ನಿಮಿಷ ಎಲ್ರಿಗೂ ಡೌಟ್ ಬರ್ಬೇಕು, ಅಷ್ಟು ಚೆನ್ನಾಗಿ ಕೊಂಡಿದ್ದಾರೆ ಗುರು ನಿಮ್ಮನ್ ಮಾತ್ರ. ಇಲ್ಲಿ ಎಲ್ಲಿ ನೋಡಿದ್ರು ಕೇಸರಿಮಯ. ತುಂಬಾ ಖುಷಿ ಆಯ್ತು ಗುರುವೆ ನಿಮ್ಮನ್ ನೋಡಿ.
ಇವತ್ತಿಗಿಂತ ನಾಳೆ ಬಾ, ಇನ್ನೂ ಚೆನ್ನಾಗಿರುತ್ತೆ.
ಹೌದಾ? ನಾಳೆನಾ? ಅಂದ್ರೆ ಭಾನುವಾರನಾ? ಏನ್ ಬಸ್ಸು ನಾಳೆ?
ನಾಳೆ ನಮ್ಮನ್ನು ಕರ್ಕೊಂಡೋಗಿ ಅದ್ದೂರಿಯಾಗಿ ವಿಸರ್ಜನೆ ಮಾಡ್ತಾವ್ರ ಕಣಪ್ಪ.
ಹೌದಾ? ಇನ್ನೊಂದ್ ಸ್ವಲ್ಪ ದಿವಸ ಇರ್ಬೋದಿತ್ತಲ್ಲ ಬಸ್ಸು.
ಒಂದೇ ಕಡೆ ಎಷ್ಟು ದಿವಸ ಅಂತ ಇರೋದು? ಬೇರೆ ಕಡೆ ನೋಡ್ಬೇಕಲ್ವ?
ನೀವ್ ಹೇಳೋದು ನಿಜ ಬಸ್ಸು, ನೀವೆಲ್ಲ ಕಡೆನೂ ಇರ್ಬೇಕು. ನಾಳೆ ಮಿಸ್ ಮಾಡ್ದಲೆ ಬರ್ತೀನಿ ಬಸ್ಸು. ಗಣಪತಿ ಬಪ್ಪ ಮೋರ್ಯ.